First Doom.
Hello guys, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ ಗೇಮರ್ ಕಡೆಯಿಂದ. ಇವತ್ತು ನಾವು ಆಡ್ತಿದ್ದೀವಿ ಸೋಲೋ ವರ್ಸಸ್ ಸ್ಕ್ವಾಡ್. ಆವಾಗಲೂ ಸೋಲೋ ವರ್ಸಸ್ ಸ್ಕ್ವಾಡ್ ಅಂದು ಒಂದು ಬರೇ ಸೋಲೋ ವರ್ಸಸ್ ಸ್ಕ್ವಾಡ್ ಆಡಿ ಆಡಿ ಆ ಥರ ಆಗ್ಬಿಟ್ಟಿದೆ. ಇವತ್ತು ನಾವು ಕ್ಲಾಸ್ ಸ್ಕ್ವಾಡ್ ರ್ಯಾಂಕ್ ಆಡ್ತಿದ್ದೀವಿ. ಯಾಕೆ ಅಂತ ಅಂದರೆ ಜನ ಚೇಂಜ್ ಕೇಳ್ತಿದ್ರಲ್ಲ ಗುರು, ಅದಕ್ಕೋಸ್ಕರ ಬರೇ ಬರ್ಮೋಡ ವಿಡಿಯೋ ಮಾಡೋ ಬದಲು ಈ CS rank video ಮಾಡೋಣ ಅಂತ ಅನ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೇನೆ. ನೀವೇನು ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ಲೀಸ್ ಗಾಯ್ಸ್ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ನೋಡಿ ಗಾಯ್ಸ್, ಇಲ್ಲಿ ತೋರಿಸ್ತಾ ಇದೆ 98% ಜನ ನನ್ನ ಚಾನಲ್ನ ಬರೀ ನೋಡ್ತಿದ್ದಾರೆ ಹೊರತು ಸಬ್ಸ್ಕ್ರೈಬೇ ಮಾಡಿಲ್ಲ. 1% ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಗಾಯ್ಸ್. ಈ ಥರ ಆದರೆ ಆಗಲ್ಲ ಗಾಯ್ಸ್. ಪ್ಲೀಸ್ ಗಾಯ್ಸ್ ಸಪೋರ್ಟ್ ಮಾಡಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್ ಪ್ಲೀಸ್. ಇಲ್ಲಿ ಇರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಇಲ್ಲಿ ಬೆಲ್ಲೈಕನ್ನ ಆಲ್ ನೋಟಿಫಿಕೇಷನ್ಗೆ ಸೆಲೆಕ್ಟ್ ಮಾಡಿ ಗೈಸ್. ಅದರಿಂದ ನಾನು ಹಾಕೋ ವಿಡಿಯೋ ಮೊದಲು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you guys, subscribe ಮಾಡಿ, ಕನ್ನಡ ಗೇಮರ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫಸ್ಟ್ನೇ ಮ್ಯಾಚು ಸ್ಟಾರ್ಟ್ ಐತೆ. ಇಲ್ಲಿ ಮುಂದೆ ಎನಿಮಿ ಕಾಣಿಸ್ತವ್ರೆ, ನಾನು ಹೋಗ್ತಾ ಇದ್ದೀನಿ.
First Doom.
ಎನಿಮಿಗೆ ಕೊಟ್ಟೆ ಹೆಡ್ ಶಾಟು, ಇಲ್ಲ ಅಂದರೆ ಆಲಿಲ್ಲ ಬೀಳಿಲ್ಲ ಹೆಡ್ ಶಾಟು. ಬಾಡಿ ಶಾಟಲ್ಲಿ ಆದ ನಾಲ್ಕು. ನೀವು ವಿಡಿಯೋಗೆ ಹಾಕಿ ಲೈಕು. ಓಕೆ, ಒಬ್ಬ ಎನಿಮಿನ ಡೌನ್ ಮಾಡಾಯಿತು. ಇನ್ನೊಬ್ಬಂಗಾಗಿ ತುಂಬ ವೆಯ್ಟ್ ಮಾಡ್ತಿದ್ದೀವಿ.
ಇತ್ತ ನೋಡು, ಇತ್ತ ನೋಡೋಣ, ಬರ್ತಾವನೆ ಬರ್ತಾವನೆ, ಇನ್ನೊಬ್ಬ ಎನಿಮಿ ಬರ್ತಾವ್ ನೋಡು.
ಕಾಣಿಸ್ತಾ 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 ತಡಿ, ಬರ್ತಾವನೆ ಬರ್ತಾವನೆ, ಹೊಡೆಯೋಣ ಹೆಡ್ ಶಾಟ. ಅವನ ಅಜ್ಜಿ ಹೆಂಗೆ ಹೊಡಿತೀನಿ ಹೆಡ್ ಶಾಟು ಅಂದರೆ ಇದಕ್ಕೆ ಹಾಕ್ಬೇಕು ನೀವು ಲೈಕು. ಅವನಿಗೆ ಸೂಪರಾಗಿ ಹೆಡ್ ಶಾಟ್ ಬೀಳ್ತಾವ. ಏನು ನನ್ನ ಅಜ್ಜಿ ನನ್ನ ಮಗನೇ ದಿಮಿತ್ರಿ ಹಾಕೊಂಡಿಯಾ ಲೇ, ಅವ್ನು ಫಿನಿಶ್ ಮಾಡೋ, ನಾನು ಫಿನಿಶ್ ಮಾಡಿದೆ ಲೇ, ಅವನೊಬ್ಬನು ಫಿನಿಶ್ ಮಾಡ್ರಲೇ, ಫಿನಿಶ್ ಮಾಡ್ರಲೇ ಪ್ಲೀಸ್.
Double takedown.
ಓ ಅಯ್ಯ ನಿನ್ನ ಅಜ್ಜಿಲೇ ಫುಲ್ ಡ್ಯಾಮೇಜ್ ಕೊಟ್ಟಿದ್ನಲ್ಲೋ.
Double takedown.
ನೀನ್ ಫುಲ್ ಡ್ಯಾಮೇಜ್ ಕೊಟ್ಟಿದ್ದಲ್ಲ, ನಾನೇ ಮಾಡೋಣ? ಅವ್ನು ನನಗೆ ಫುಲ್ ಎಡ್ಡೆಡ್ಗೆ ಹೊಡೆದ ಅಮ್ಮ.
ಲೇ ಇಬ್ರಿದ್ರು ಬಿಡ.
ಇಬ್ರಿರ್ಲಿಲ್ಲ, ಅವ್ನ್ ಫುಲ್ ಡ್ಯಾಮೇಜ್ ಆಗಿದ್ದಲ್ಲೇ.
ಹಾಂ ಬಿಟ್ಟಾಕ್ರು, ಹೋಗಿದ್ ಮ್ಯಾಚು ಹೋತು. ಈಗ ನೆಕ್ಸ್ಟ್ ಮ್ಯಾಚ್ ಕಡೆ ನೋಡೋಣ ಬನ್ನಿ ಗೈಸ್. ಎರಡನೇ ಮ್ಯಾಚು ಸ್ಟಾರ್ಟ್ ಆಗಿ ಐತೆ. ಫಸ್ಟ್ನೇ ಮ್ಯಾಚು ದೇವ್ರಿಗೆ ಬಿಟ್ಬಿಟ್ಟಿವಿ, ಈಗ ಎರಡನೇ ಮ್ಯಾಚ್ ಸ್ಟಾರ್ಟ್ ಮಾಡಿದ್ದೇವೆ.
ನೀನ್ ಹಿಂಗೆ ದೇವರೇ ಬಿಡ್ಕ ಬಂದೆ, ನೀನ್ ಲಾಸ್ಟಿಗೆ ತಿಪ್ಪೆ.
ಹಂಗೇನಿಲ್ಲ ಮಗ, ಈ ಮ್ಯಾಚ್ ಹೊಡೆಯೋಣ ಬಿಡ, ಈ ಮ್ಯಾಚ್ ವಿಕೆಟ್ ಹೊಡೆದ್ರದು.
ಈ ಮ್ಯಾಚ್ ಹೊಡಿಲೇಬೇಕಲ್ಲಿ. ಅದಕ್ಕೆ ಇದು ಯಾವುದೋ ಹೊಸ ಗನ್ ತಗೊಂಡಿನಿ, M590 ಯಾವುದೋ ಹೊಸ ಗನ್ ಬಿಟ್ಟಿದ್ರೆ ಅದಕ್ಕೋಸ್ಕರ. ಓ ಇದು ಯಾಕೋ ಇವು ಸೈಲೆಂಟ್ ಆಗ್ಬಿಟ್ಟ ಇವಳು.
ಮೋಸ್ಟ್ಲಿ ನೆಟ್ವರ್ಕ್ ಐತೆ ಅನ್ಸುತ್ತೆ, ಅದಕ್ಕೋಸ್ಕರ ಬರ್ತಾರ. ಅದೆಂಥದ್ದು ಕ್ಯಾರೆಕ್ಟ್ರ್ ಐತಲ್ಲ ಹಾಕೋ. ಓ, ಕ್ಯಾರೆಕ್ಟ್ರ್ ಹಾಕಕ್ಕೆ ಅಲ್ಲಿ ನೆಟ್ವರ್ಕ್ ಹೋಯ್ತೆ ಅನ್ಸುತ್ತೆ. ನಾವು ಮುಂದೆ ಹೋಗೋಣ ಗೈಸ್, ಮುಂದೆ ಎನಿಮಿ ಇರಬಹುದು.
ಇರ್ಬೋದೇನಣ್ಣ, ಇಲ್ಲ ಮುಂದೆ ಇದೆ ನೋಡು.
ಓ, ಮುಂದೆನೇ ಇದ್ದಾರೆ, ಮೋಸ್ಟ್ಲಿ 3 ಜನ ಇರ್ಬೋದು ಅನ್ಸುತ್ತೆ. ಬರ್ತಾವ್ರೆ. ಫಸ್ಟು ನಾನು ಇಲ್ಲಿ ಮೇಕ್ ಹೋಗ್ಬಿಟ್ಟು ಆಮೇಲೆ OP OP ಇನ್ನೊಬ್ಬ ಬಿತ್ತು, ಒಂದು ಬಿತ್ತು, ಒಂದು ಬಿತ್ತು, ಒಬ್ಬನ ಹಾಕಾದ. ಕಮೆಂಟ್ರಿ ಕೂಡ ಮುಂಚೆನೇ ಹಾಕಬಿಟ್ಟ ಇರಲಿ. ಇನ್ನೊಬ್ಬ ಬಂದ, ಅವಂಗೂ ಕೊಟ್ಟೆ ಬಾಡಿ ಶಾಟು, ಇನ್ನೊಂದ್ಸಲಿ ಬಾಡಿ ಶಾಟು, 4 ಇರೋದೇ 9 HP. ಈಗ ಹೊಡೆದ್ರೆ ವಿಕ್ಟ್ರಿ, ಇಲ್ಲ ಅಂದ್ರೆ ನಮ್ಮ ಫ್ರೆಂಡ್ಸ್ ಹೊಡಿತಾರೆ ಅಷ್ಟೇ, ನನಗೆ ಟೆನ್ಷನ್ ಇಲ್ಲ. OP 150 ಸಾಕಾತ ಬಿತ್ತು ಮಾತ್ರ.
ಇದಕ್ಕಂದ್ ಕವನ ಹೇಳ ಮಗ.
ಪೀಕಲ್ಲಿ 3 ಜನ ಎನಿಮಿಗಳು ನನಗೆ ಹೊಡಿಯಕ್ ಬಂದ್ರು ರಶ್ ಮಾಡಿ, ಆದ್ರೆ ಪೀಕಲ್ಲೇ ಆಗೋದ್ರು ನನ್ನಿಂದ ಡೆಡ್ ಬಾಡಿ.
ಲೇ ಎಂತ ಕವನ ಹೇಳ್ದೆ ಬರಲೇ ಸೂಪರ್.
ಸರಿ ಗಾಯ್ಸ್, ನನ್ನ ಕವನ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನನ್ನ ಕಮೆಂಟ್ರಿ ಇಷ್ಟ ಆಗಿದ್ರು ವಿಡಿಯೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎರಡನೇ ರೌಂಡ ನಾವು ಗೆದ್ದಾಯಿತು, 1-1 ಮಾಡಾಯಿತು. ಈಗ ಮೂರನೇ ರೌಂಡು ಸ್ಟಾರ್ಟ್ ಆಗಿದೆ. ನನ್ನ ಹತ್ರ AWM M590 ಇದೆ, 90 ಇದೆ, ಟೆನ್ಷನ್ ಇಲ್ಲ.
ಮಗ ನಿಂತಿದ್ಯಾ? ಎಲ್ಲೋ ಎಲ್ಲೋ
ಲೇ ಅವನು ಗನ್ ಹೇಳ್ತಿರೋದು.
ಗನ್ನ.
ಮಗ ನೀನೇ ನೆನ್ಕೊಂಡು.
ನಾನು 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 ಗನ್ನೆ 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 ಅನ್ಕೊಂಡಿದ್ದೆ.
ಸರಿ ಗಾಯ್ಸ್, ಈ ವಿಡಿಯೋ ಕಡೆ ಬರೋದಾದ್ರೆ ಇಲ್ಲಿ ಮುಂದೆ ಎನಿಮಿ ಬರ್ತಾವನೆ, ಕಾಣಿಸ್ತೈತೆ. ಈಗ ಅಲ್ಲಿ ಬರ್ತಾವನೆ, ಕಾಣಿಸ್ತು, ಈಗ ಕಾಣಿಸ್ತಾ, ಅವು ಕಾಣಿಸ್ತಾ. ಈಗ ಒಂದು ಸ್ವಲ್ಪ ಬಾಡಿ ಶಾಟ್ ಕೊಟ್ಟೆ, ನಾಕಾದ್ನ ಇಲ್ಲ, ನಾಕಾದ ಬಾಂಬಕ್ಕನ ನಾಕಾಕ್ತಾನೆ, ಪಕ್ಕ ನಾಕಾಕ್ತಾನೆ. ಈಗ ಒಂದು ಸ್ವಲ್ಪ ಬಾಡಿ ಶಾಟ್ ಕೊಡೋಣ. ಓಕೆ, ಅವನು ನಾಕಾಯ್ದ. ಇನ್ನೊಬ್ಬ ಬರ್ತಾವನೆ. OP head shot, ಸೂಪರಾಗಿ ಹೆಡ್ ಶಾಟ್ ಬಿತ್ತು ಮಾತ್ರ. ಇವಳು ಬೇರಲ್ಲ ಡೌನ್ ಆಗಲೇ ಫಸ್ಟು ಇವಳು ರಿವೇ ಕೊಡಬೇಕು. ಇವಳು ರಿವೇ ಕೊಟ್ಟಾಯಿತು. ಓಕೆ, ಇವರಿಬ್ಬರನ್ನ ಕ್ಲಿಯರ್ ಮಾಡ್ಕೊಂಬಿಡೋಣ. ಇನ್ನೊಬ್ಬ ಎಲ್ಲೋ ಇದ್ದಾನೆ ಅನ್ಸುತ್ತೆ. ಇನ್ನು OP heads full HP ಬಂದ್ಬಿಡುತ್ತೆ ಗೈಸ್. ಇದು ಕ್ಯಾರೆಕ್ಟರ್ ಯೂಸ್ ಮಾಡೋದು, ಅದಕ್ಕೋಸ್ಕರ ಕ್ಯಾರೆಕ್ಟರ್ ಕಂಡಾಡ್ತಿದ್ದೀನಿ. ಇನ್ನೊಬ್ಬ ಎಲ್ಲೋ ಇದ್ದಾನೆ, ಎಲ್ಲೋ ಮರೆಯಾಗಿದ್ದಾನೆ, ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ, ಹುಡುಕ್ಬೇಕು.
ಲೇ ಮುಂದೆನೆ ಇದ್ದಾನೆ ನೋಡು.
ಓ ಕಂಡ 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 ಹೊಡೆದೆ. OP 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 ಲಗ ಬಾಯ್ಸ್, ಸಾಕಾದ ಬಿತ್ತು ಮಾತ್ರ ಬಾಡಿ ಶಾಟಲ್ಲಿ. ಏನಿಲ್ಲ, 2 ಸೆಕೆಂಡ್ ಸ್ವಿಚ್ಚು, ಅವನು ಗ್ಲಿಚ್ ಆದರೆ ಮುಗೀತು, ಅವ್ನು ಡೈರೆಕ್ಟ್ ಲಾಬಿಗಷ್ಟೇ.
Look at me go. I'm not the old me no more.
ಈಗ AWM plus AWM ಆಡ್ಸೋಣ ಅಂತ, AWM ಆಡ್ಸೋಣ ಅಂತ ತಗೊಂಡಿದ್ದೀನಿ. ಹೆಂಗಿದ್ರೆ ಅಂದ್ರೆ ನಾನು AWM king ಅಲ್ವಾ?
ಓ AWM king, ನಮಸ್ಕಾರ.
ಸರಿ ಬಿಡಪ್ಪ.
ಏನು ಸರಿ, ಈಗ ಆಡಿಸ್ತೀನಿ ನೋಡು, AWM ಅಲ್ಲಿ ಹೆಂಗೆ ಆಡಿಸ್ತೀನಿ ಅಂತ ನೋಡಿ ಬಂತೆ. ಡಬಲ್ AWM ತಾಂಡ ಐತೆ, ಎನಿಮಿಗಳು ಹೆಡ್ಡು ಕ್ರಶ್ ಮಾಡಬೇಕು.
ಡಬಲ್ AWM ತಗೊಂಡಾದ್ಮೇಲೆ ಮುಗೀತು. ಎನಿಮಿ ಹೆಡ್ಗಳನ್ನ ಡೈರೆಕ್ಟ್ ಡೈರೆಕ್ಟ್ ಲಾಬಿ ಕಳಿಸ್ತಿರ್ಬೇಕು ಅವ್ರನ್ನ. ಈಗ ಲಾಬಿ ಹಾಕಿನ ಮನೆಗೆ ಕಳಿಸ್ಬಿಡೋಣ. ಈಗ 2 ಮ್ಯಾಚ್ ವಿನ್ ಐತೆ. ಈ ಮ್ಯಾಚ್ ವಿನ್ ಮಾಡ್ಬೇಕಂದ್ರೆ AWM ಆಡಿಸ್ಲೇಬೇಕು. ಇಲ್ಲೊಬ್ಬ ದಾಬ್ರದಿಲ್ಲ ನಿಂತಾನೆ, ತಪ್ಪು ಮಾಡ್ಬಿಟ್ಟೆ ದುರ್ಯೋಧನ. OP head shot down ಆದ. ಅವನು ಎಂಥ ಮಿಂಡ್ರಿಂದ ಅಂದ್ರೆ ನಾನು ಹೊಡಿತಿದ್ದಂಗೆ ದಿಮಿತ್ರಿ ಹಾಕೊಂಡ್ಬಿಟ್ಟಾನೆ. ದಿಮಿತ್ರಿ ಬಂದ್ಬಿಡ್ತು, ಹಾಳು ಮಾಡೇ ಬಿಡ್ತು. ನಮ್ಮ ಫ್ರೀ ಫೈರ್ನ ಹಾಳು ಮಾಡ್ಬಿಡ್ತು ಗೈಸ್. ಈ ಸೋನಿಯಾ ದಿಮಿತ್ರಿ ನಮ್ಮ ಫ್ರೀ ಫೈರ್ನ ಹಾಳು ಮಾಡ್ಬಿಡ್ತು. ಮೊದಲು ಎಷ್ಟು ಚೆನ್ನಾಗಿತ್ತು, ಈಗ ನೋಡಿದ್ರೆ ಓಡೋದ್ರು ಅಜ್ಜಿ ಅಷ್ಟು ಚೆನ್ನಾಗಿ ಹೆಡ್ಶಾಟ್ ಹೊಡ್ದೀನಿ, ದಿಮಿತ್ರಿ ಹಾಕೊಂಡು ಎದ್ದಾಗ ಎಷ್ಟು ಕಿಲ್ಚೋರಿ ಮಾಡಿರ್ತಾರೆ ನಮ್ಮ ಫ್ರೆಂಡ್ಸು. ಇನ್ನೇನು ಎಂಥ ಫ್ರೆಂಡ್ಸು ಅಂತಂದ್ರೆ ಎಲ್ಲ ಕಿಲ್ಚೋರಿ ಮಾಡಿರ್ತಾರೆ.
ಏ ನಂದು ಏಸಿ ತಗೊಂಡ್ರೆ ಹೊಡಿಬೇಡ್ರಿ, ಹುಷಾರು, ಹೊಡಿಬೇಡ್ರಿ, ನಂದೇ ಏಸ್ ಕಣೋ.
ನಾನಿರ್ಬೇಕಾದ್ರೆ ನಿನಗೆ ಏಸ್ ಬಿಡ್ತೀನಾ? ನಿನ್ನ ಅಜ್ಜಿ ಒಂದಾರ ಕಿಲ್ ಮಾಡಿ ಏಸ್ ಬಿಡ್ದಾಗ ಮಾಡ್ತೀನಿ ಕಣಲ್ಲಿ.
ಇಲ್ಲಿ ಆನ್ ಮಾಡಿ ಡ್ಯಾಮೇಜ್ ಕೊಟ್ಟು ನಾಕ್ ಮಾಡಿದ್ದೀನಿ. ಏಸು ನಿಂದು ಇನ್ನೇನು?
ಲೇ ಅವ್ನ್ ಕಿಲ್ ಚೋರಿ ಮಾಡಂಗ್ ಕಣಲೇ ಬರೇ.
ಓ ಕಿಲ್ಚೋರಿ ಮಾಡೋಣ. ಇಲ್ಲೊಬ್ಬ ಎನಿಮಿ ಇದ್ದಾನೆ, ವಾಡಿಯಾನ ಅಂತ ಹೋದೆ, ಇಬ್ರು ನಾಕಾಕ್ಬಿಟ್ವಲ್ಲ ಗುರು. ಇವನು ಏಸ್ ಮಾಡ್ಕೊಂಡೇ ಬಿಟ್ಟ. ಅಂತೂ ಇಂತೂ ಕಿಲ್ಚೋರಿ ಮಾಡ್ತಾರೆ ನಮ್ಮ ಫ್ರೆಂಡ್ಸ್ ಮಾತ್ರವ. ಅಜ್ಜಿ ಏಸ್ ಮಾತ್ರ ಬಿಗ್ಗಿಯಾಗಿ ಮಾಡ್ಕೊಂಡ್ರು. ನಾನು ಎಷ್ಟು ಡ್ಯಾಮೇಜ್ ಕೊಟ್ಟಿದ್ದೆ ಗೈಸ್, ಫುಲ್ ಡ್ಯಾಮೇಜ್ ಆಗಿ ಹೋಗಿದ್ದ. ಹಂಗಾರು Case ಮಾಡ್ಕೊಂಬಿಟ್ಟ.
Look at me go. I'm not the old me no more.
ಇರಲಿ ಪರವಾಗಿಲ್ಲ.
ಲೇ ಹೊಡಿಯಕ್ ಟ್ರೈ ಮಾಡ್ದೆ ನನ್ನ ಮಗನ್ ಕಿಲ್ ಚೋರಿ ಮಾಡಂಗೆ ಏಸ್ ಬಿಡ್ಬಾರ್ದಾಗಿತ್ತು ಕಣ ಏನೇಂದ್ರು.
ಹೆಂಗೆ ನಾವು, ಹೆಂಗೆ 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 ನಾವು?
ಲೇ ಮಾಡದ್ ಕಿಲ್ ಚೋರಿ ಹೆಂಗೆ ನಾವು ಹೆಂಗೆ ನಾವು ಅಂತಲೇ ಲೇ ಎತ್ತಾಗಾಡಲೇ.
ಓಕೆ ಗೈಸ್, ಎಲ್ಲ ಕಿಲ್ ಚೋರಿ ಮಾಡಿದ್ರು, ನಾವು ಕಿಲ್ ಹೊಡ್ಕೊಂಡು ಡಬಲ್ AWM ಅಲ್ಲಿ ಆಡ್ಸೋಣ. ಈ ಮ್ಯಾಚು ಲಾಸ್ಟ್ ಆಗಬಹುದು. ನಾನೇನಾದ್ರು ಫುಲ್ ಹೊಡೆದು ಎನಿಮಿಗಳನ್ನ ನಾಕ್ ಮಾಡಿ ಡೈರೆಕ್ಟ್ ಲಾಬಿಗೆ ಕಳ್ಸಿದ್ರೆ, ಇಲ್ಲ ಅಂದ್ರೆ ನೆಕ್ಸ್ಟ್ ಮ್ಯಾಚ್ ಆಡ್ಬೇಕಾಗುತ್ತೆ. ಅದಕ್ಕೋಸ್ಕರ ವಿಡಿಯೋ ಕೊನೆವರೆಗೂ ನೋಡಿ. ಇಲ್ಲೊಬ್ಬ ಎನಿಮಿ ಇದ್ದಾನೆ, ಅಲ್ಲಿ ಕಿಟಕಿಯಲ್ಲಿ ಯಾರಿಗೋ ಕಾಯ್ತಿದ್ದಾನೆ. OP body shot, double body shot ಬಿತ್ತು, ನಾಕಾದ. ಹೋಗೋ ಅವ್ನು ಕ್ಲಿಯರ್ ಮಾಡಲಿ. ನಾಕ್ ಮಾಡಿದ್ದೀನಿ, ಕ್ಲಿಯರ್ ಮಾಡ ಓಲಿ, ನಾಕ್ ಮಾಡಿದ್ದೀನಿ.
ಟೆನ್ಷನ್ ಮಾಡ್ಕೊಬೇಡ, ಅವನ್ನ ಕ್ಲಿಯರ್ ಮಾಡಾಯ್ತು. ಬೇರೆ ನೋಡು ಬೇರೆ ನೋಡು.
ಸರಿ, ಅವ್ನು ಒಬ್ಬನೇ ಕಾಣಿಸಿದ್ದು. ಇನ್ನ ಒಲಿ ಅವ್ನು ನಾಕ್ ಮಾಡಿದ್ದೀನಿ, ಫುಲ್ ಕ್ಲಿಯರ್ ಮಾಡ. ಹಾಂ, ಕ್ಲಿಯರ್ ಆಗೋಯ್ತು. ಓಕೆ, ಅವ್ನು ಒಬ್ಬನೇ ಕಾಣಿಸಿದ್ದು, ಇನ್ನೊಬ್ಬ ಎಲ್ಲಿದ್ದಾನೋ ಗೊತ್ತಿಲ್ಲ.
ಏ ನಾನ್ ಹೊಡಿತಿದ್ದೀನಿ ಮಗ, ಟೆನ್ಷನ್ ಮಾಡ್ಕೋಬೇಡ. ನಾನು ಹೊಡೆದೆ ಒಬ್ಬನ್ನ, ಇನ್ನಿಬ್ರು ಎಲ್ಲಿದ್ದಾರೆ ನೋಡು.
ಸರಿ, ಇನ್ನ ಇಬ್ರಿದ್ದಾರೆ ಅನ್ಸುತ್ತೆ ಮಗ. ಇಲ್ಲೇ ಇರೋ, ಭುಯ ಮಾಡ್ಲೇಬೇಕು. ಇಲ್ಲೊಬ್ಬ ಬಂದ ಕಣೋ, ಒಬ್ರದಿಲ್ಲ ಬಂದ. ಓ ನನ್ನ ಕೈಲಿ ಒದ್ದೆ ತಿಂದ, ಡೈರೆಕ್ಟ್ ಲಾಬಿಗೆ ಹೋದ. ನಮ್ ಭುಯ ಆಯ್ತು, ನೀವು ವಿಡಿಯೋ ಹಾಕಿಲ್ಲ ಇಕ್ಕು. ಸೊ ಗೈಸ್, ಅಂತೂ ಇಂತೂ ಭುಯ ಆಗೋಯ್ತು. ನಿಮ್ಗೇನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಗಿವ್ ಅವೇನ ನೆಕ್ಸ್ಟ್ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೀನಿ. ಬಾಯ್.